Hello, welcome to one day out from NK Shetty YouTube channel. Hi, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಇವತ್ತು ಒನ್ ಡೇ ಔಟ್ ಬಂದಿದ್ದೀನಿ. ಸೊ ಯಾರ ಜೊತೆಗೆ, ಎಷ್ಟು ಜನ ಇರ್ತಾರೆ, ಇದೆಲ್ಲನೂ ನೋಡ್ತೀರಾ. ಆ್ಯಂಡ್ ಡೆಫಿನೆಟ್ಲಿ ಈ ವಿಡಿಯೋ ನಿಮಗೆ ಬೋರ್ ಆಗಲ್ಲ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಏನಪ್ಪ ಇವಳು ಇಷ್ಟೊಂದು ಜೋಶಾಗಿದ್ದಾಳೆ ಅಂತ ಅನ್ಕೋತಿರ್ತೀರ. Yes, because for the first time ನನ್ನ ಲೈಫಲ್ಲೇ ಫಾರ್ the first time ನಾನೊಬ್ಬಳೇ ಶಾಪಿಂಗ್ ಬಂದಿರೋದು. ಇವಾಗೆಲ್ಲ ಹುಡುಗಿರು ಸೋಲೋ ಟ್ರಿಪ್ ಅಂತ ಹೋಗ್ತಾ ಇದ್ದಾರೆ, ಅದೇ ಥರ ನಾನು ಸೋಲೋ ಶಾಪಿಂಗ್ ಅಂತ ಬಂದಿದ್ದೀನಿ. ನೋಡೋಣ ಏನೇನು ತಗೋತೀನಿ ಅಂತ. ವಿಂಡೋ ಶಾಪಿಂಗೇ ಆಗುತ್ತಾ ಇಲ್ಲ ಏನಾದ್ರು ತಗೋತೀನ? Let's see. ತುಂಬ ದೂರ ಹೋಗೋಕ್ಕೆ ನನ್ನ ಹತ್ರ ಅಷ್ಟೊಂದು ಟೈಮ್ ಇರಲ್ಲ ಅಂತ ಹೇಳಿ GT ಮಾಲಿಗೆ ಬಂದಿದ್ದೀನಿ. ಇಲ್ಲೂ ಒಂದಷ್ಟು ಬ್ರ್ಯಾಂಡ್ಸ್ಗಳಿದೆ. ಇವಾಗ ನಾನು ಹೋಗ್ತಿರೋ ಬ್ರ್ಯಾಂಡ್ ನೇಮ್ ಬಂದು ಸ್ಟೈಲ್ ಯೂನಿಯನ್ ಅಂತ. ಆ್ಯಕ್ಚುಲಿ ನಾನು ಇಲ್ಲಿ ಮುಂಚೆನೇ ಶಾಪ್ ಮಾಡಿದ್ದೀನಿ. ಇಲ್ಲಿ ನಾನು ದೊಡ್ಡ ಯಾಮಾರಿದ್ದೀನಿ. ಸ್ಕ್ಯಾಮ್ ನಡೆದಿದೆ ನನಗೆ ಇಲ್ಲಿ. ಏನು ಸ್ಕ್ಯಾಮ್ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ನೀವು ನೋಡ್ಬೋದು ಈ ಟೀ ಶರ್ಟ್ ಎಲ್ಲ ನಾನು 199 ರುಪೀಸ್ ಅಂತೆ. ನಾನಾದರೆ ಯಾವಾಗಲೂ ಕೂಡ ಜಸ್ಟ್ ನಂಬರ್ನ ನೋಡ್ತೀನಿ, ಎಷ್ಟು ವಾವ್ ಕಮ್ಮಿ ರೇಟ್ ಹಾಕ್ಬಿಟ್ಟಿದ್ದಾರೆ ಅಂತ. ಆ್ಯಕ್ಚುಲಿ ಕರೆಕ್ಟಾಗಿ ಝೂಮ್ ಮಾಡಿ ನೋಡಿ, ಅದ್ರ ಕೆಳಗಡೆ ಪುಟ್ಟಾಗಿ ಬರೆದಿದ್ದಾರೆ ಆನ್ವರ್ಡ್ಸ್ ಅಂತ. ಆನ್ವರ್ಡ್ಸ್ ಅಂತ ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಬಟ್ ನಾನಂತೂ ಶಾಪಿಂಗ್ ಮಾಡೋ ಜೋಶಲ್ಲಿ ಅದೇ ಪ್ರೈಸ್ ಅಂತ ಸೀದಾ ಹೋಗಿ ಬಿಲ್ಲಿಂಗ್ ಕೌಂಟ್ರಲ್ಲಿ ಬಿಲ್ ಕಟ್ಬಿಟ್ಟು ಬಂದಿದ್ದೀನಿ. ಸೊ ಈ ಥರ ಬಿಸ್ನೆಸ್ ಟ್ರಿಕ್ಸ್ಗಳು ನಡೀತಾ ಇರುತ್ತೆ. ಸೊ ಇದಕ್ಕೆ ಯಾವುದೇ ಕಾರಣಕ್ಕೂ ಹಳ್ಳಕ್ಕೆ ಬೀಳದೆ ನೀಟಾಗಿ ನೋಡಿಕೊಂಡು ಶಾಪಿಂಗ್ ಮಾಡಿ. ಯಾಕೋ ನನಗೆ ಇವ್ರ ಕಲೆಕ್ಷನ್ಸ್ ಅಷ್ಟು ಚೆನ್ನಾಗಿ ಅನಿಸಿಲ್ಲ. ಸೊ ಹಾಗಾಗಿ let's go to most viral low budget brand, ಅದೇ ಕಂಟ್ರಿ ಝುಡಿಯೋ. ನಾನು ಶಾಪ್ ಮಾಡೋಣ ಅಂತ ತುಂಬ ಸಲ ಟ್ರೈ ಮಾಡಿದ್ದೀನಿ, ಬಟ್ ಅದು ಯಾಕೋ ಗೊತ್ತಿಲ್ಲ, ಬರೀ ವಿಂಡೋ ಶಾಪೇ ಆಗಿದೆ. Because ನಂಗೆ ಈಚೆಯಿಂದ ಎಲ್ಲ ಚೆನ್ನಾಗಿ ಅನಿಸುತ್ತೆ, ಒಳಗೆ ಬಂದಮೇಲೆ ಏನೂ ಚೆನ್ನಾಗಿ ಅನಿಸಲ್ಲ. ಲೆಟ್ಸ್ ಇವತ್ತೇನು ಅನಿಸುತ್ತೆ ನೋಡಿ. ನೀವೆಲ್ಲ ಡಿಫ್ರೆನ್ಸ್ ನೋಡ್ಬೋದು, ಲಾಸ್ಟ್ ಬ್ರ್ಯಾಂಡ್ಗೂ ಮತ್ತು ಈ ಬ್ರ್ಯಾಂಡ್ಗೂ ಇರೋ ಡಿಫ್ರೆನ್ಸು. ಬೋರ್ಡಲ್ಲಿ ನೋಡಿ, ಬರೀ ಪ್ರೈಸ್ ಮಾತ್ರ ಹಾಕಿದ್ದಾರೆ ಇವರು, ಆನ್ವರ್ಡ್ಸ್ ಅಂತ ಎಲ್ಲ ಹಾಕಿಲ್ಲ, ಬಟ್ ಅವ್ರು ಹಂಗೆ ಹಾಕಿದ್ರು. ಸೊ ಹಾಗಾಗಿ ಇದ್ರದ್ದು ಬೆಲೆ ಜಸ್ಟ್ 199 ರುಪೀಸ್ ಅಷ್ಟೇ ಆಗಿರುತ್ತೆ. ಆ್ಯಸ್ ಯೂಶುವಲ್ ಮತ್ತು ಸ್ಟುಡಿಯೋದಲ್ಲಿ ನಂಗೆ ಯಾವುದೂ ಇಷ್ಟ ಆಗಲಿಲ್ಲ. ನಾನು ಶಾಪಿಂಗ್ನ ಸ್ಟಾರ್ಟ್ ಮಾಡಿದಾಗಲೇ 4:30 ಆಗೋಗಿತ್ತು. ನಾನು 5:30 ಒಳಗಡೆ ಶಾಪಿಂಗ್ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆಗುತ್ತಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬೇಸಿಕಲಿ ನಾನು ತುಂಬಾ ಪರ್ಟಿಕ್ಯುಲರ್ ಆ್ಯಂಡ್ ಚೂಸಿ ಆಗಿರೋದ್ರಿಂದ ಎಷ್ಟೇ ಟೈಮ್ ಕೊಟ್ಟರು ಶಾಪಿಂಗ್ ಮಾಡೋದಕ್ಕೆ ಸಾಲದಿಲ್ಲ. But for the first time ನಾನು ವಿಂಡೋ ಶಾಪ್ನ ಇಷ್ಟೊಂದು ಶಾರ್ಟ್ ಪೀರಿಯಡಲ್ಲಿ ಮುಗಿಸಿದ್ದೀನಿ. ಈಗ ಆಲ್ರೆಡಿ 2 ಬ್ರ್ಯಾಂಡ್ಸ್ನ ವಿಸಿಟ್ ಮಾಡಿ ಆಗಿದೆ. ನಿಜ ಹೇಳಬೇಕು ಅಂತಂದರೆ ಒಳ್ಳೆ ಮ್ಯಾರಥಾನ್ ರೇಸ್ ಥರ ಆಗಿದೆ ನನ್ನ ಶಾಪಿಂಗು. ಬಟ್ ಸ್ಟಿಲ್ ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ. I hope ನೀವು ಕೂಡ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ. ಸೊ ತಡ ಮಾಡದೆ ಬನ್ನಿ ಥರ್ಡ್ ಶಾಪ್ಗೆ ಹೋಗೋಣ. ಇವಾಗ ನಾನು ಮ್ಯಾಕ್ಸಿಗೆ ಎಂಟ್ರಿ ಆದೆ. ಆ್ಯಕ್ಚುಲಿ ನನ್ನ ಮನಸ್ಸಿಗೆ ಒಂದು ಸ್ವಲ್ಪ ಖುಷಿ ಕೊಡ್ತು, because last 2 ಶಾಪಲ್ಲೂ ಕೂಡ ಟ್ರೈ ಮಾಡೋಣ ಅಂತಲೂ ಅನಿಸ್ಲಿಲ್ಲ ನನಗೆ. ಬಟ್ ಇಲ್ಲಿ ಒಂದಷ್ಟು ಟ್ರೈ ಮಾಡಬೇಕು ಅಂತ ಅನಿಸಿದೆ. ಒಂದಷ್ಟು ಕುರ್ತಾ ಆಗಿರ್ಬೋದು ಮತ್ತು ವೆಸ್ಟರ್ನ್ ವೇರ್ ಆಗಿರ್ಬೋದು, ಇದೆಲ್ಲನೂ ಟ್ರೈ ಮಾಡೋಣ ಅನಿಸಿದೆ. ಸೊ ಎಲ್ಲನೂ ನನಗೆ ಬ್ಯಾಸ್ಕೆಟ್ಗೆ ಹಾಕೋತಾ ಇದ್ದೀನಿ, ನೋಡೋಣ ಹೇಗೆ ಕಾಣುತ್ತೆ ಅಂತ.
ನೋಡಿ ಫ್ರೆಂಡ್ಸ್, ವಿಶ್ವಾಮಿತ್ರ ಅವರು ತಪಸ್ಸಿಗೆ ಕೂತಾಗ ಹೇಗೆ ಮೇನಕೆ ಅವರು ಪ್ರತ್ಯಕ್ಷ ಆಗಿಬಿಟ್ಟು ಅವ್ರ ತಪಸ್ಸನ್ನ ಭಂಗ ಮಾಡಿದ್ರು, ಅದೇ ಥರ ಈ ಕಿರಣ್ ಅವರು ಕೂಡ ನಂದು ಸೋಲೋ ಶಾಪಿಂಗ್ನ ಭಂಗ ಮಾಡಿದ್ದಾರೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆ್ಯಕ್ಚುಲಿ ಕಿರಣ್ ಅವ್ರು ಬಂದಿದ್ದು ನಂಗೆ ತುಂಬಾ ಖುಷಿ ಆಯಿತು. ಏನು ಖುಷಿಯಾಗಿರ್ಬೋದು ಅಂತ ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ. ಬಂದ್ರಲ್ಲ ಅಂತ ಫುಲ್ ಖುಷಿ ಪಟ್ಬಿಟ್ಟು ಬ್ಯಾಗ್ನ ಕೈ ಕೊಟ್ಟರೆ ನೋಡಿ, ಬ್ಯಾಗ್ನ ಅಲ್ಲಿಟ್ಬಿಟ್ಟು ಅವ್ರು ಹಿಂಗೆ ಸ್ಟೈಲಾಗಿ ನಿಂತಿದ್ದಾರೆ. ಎಲ್ಲನೂ ಟ್ರೈ ಮಾಡಿದೆ, ಬಟ್ ನಮ್ಗೆ ಗೊತ್ತಲ್ಲ ಹುಡುಗಿರ್ ಬುದ್ಧಿ, ಇದರಲ್ಲಿ ಆ ಕಲರ್ ಬೇಕಿತ್ತು, ಅದರಲ್ಲಿ ಈ ಡಿಸೈನ್ ಬೇಕಿತ್ತು, ಹಿಂಗೆ ಅಂದ್ಕೊಂಡೆ. ಕೊನೆಗೆ ಇದು ಒಂದು ಓಕೆ ಆಯಿತು. ಕಿರಣ್ ಅವ್ರಿಗೂ ಅದು ಓಕೆ ಆಯಿತು. ಬಟ್ ಆ ಪ್ರೈಸಿಗೆ ಅದು dress ವರ್ತ್ ಅನಿಸ್ಲಿಲ್ಲ. ಅದಕ್ಕೆ ಕೊನೆಗೆ ಅದು ತೊಗೊಳ್ಳಿಲ್ಲ, ವಾಪಸ್ ಬಂದಿದ್ದಾಯಿತು. ಇನ್ನೇನು ಮತ್ತೊಂದು ಇನ್ನೊಂದು ಶಾಪಿಗೆ ಹೋಗ್ತೀನಿ ಅಂದ್ಕೊಂಡ್ರೆ ನೋ ವೇ, ಚಾನ್ಸೇ ಇಲ್ಲ. ಇವ್ರು ಬಂದರು ಅಂದರೆ ಸೀದಾ ಮನೆಗೆ, ನೋ ಶಾಪಿಂಗ್ ಅಟ್ ಆಲ್. ಈ ಸೋಲೋ ಶಾಪಿಂಗ್ನಲ್ಲಿ ಎಷ್ಟು ನಾನು ಎಂಜಾಯ್ ಮಾಡೋದನ್ನೋ ಅದಕ್ಕೂ ಡಬಲ್ ಆ್ಯಕ್ಚುಲಿ ಕಿರಣ್ ಅವ್ರು ಬಂದಮೇಲೆ ಎಂಜಾಯ್ ಮಾಡಿದೆ. ಇನ್ಫ್ಯಾಕ್ಟ್ ಕಿರಣ್ ಅವ್ರ ಜೇಬಿಗೆ ಕತ್ರಿ ಬಿದ್ದಿಲ್ಲ ಅಂತ ಅವರು ಕೂಡ ಖುಷಿಯಾಗಿದ್ದಾರೆ. ಒಬ್ಬಂಟಿಯಾಗಿ ಶಾಪಿಂಗ್ ಬಂದೆ, ಆದರೆ ಇವಾಗ ಜಂಟಿಯಾಗಿ ಮನೆಗೆ ಹೊರಡ್ತಾ ಇದ್ದೀನಿ. ಈ ಜೋಡಿಗೆ ಯಾವುದೇ ರೀತಿಯಾದ ದೃಷ್ಟಿ ಬೀಳದೆ ಸೊ ಹೀಗೆ ಜಂಟಿಯಾಗಿರಿ ಅಂತ ಹಾರೈಸಿ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಯಾರ್ಯಾರು ಇಷ್ಟ ಆಯಿತು ಯಾರು ಲೈಕ್ ಮಾಡಿ, ಶೇರ್ ಮಾಡಿ. ಸ್ಟಿಲ್ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Until stay tuned, see you all.